Prajwal Revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡನೇ ಹಂತದ ಚುನಾವಣೆ ಮುಗಿಯುವವರೆಗೂ ಕೂಡ ಪ್ರಜ್ವಲ್ ದೇಶಕ್ಕೆ ಮರಳೋದು ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಇದೀಗ ನಿನ್ನೆ ಎರಡನೇ ಹಂತದ ಅಂದರೆ ಕರ್ನಾಟಕದಲ್ಲಿ ಎರಡನೇ ಹಂತದ ಎಲೆಕ್ಷನ್ ಮುಗ್ದಿದೆ. ಇದು ದೇಶದಲ್ಲಿ ಮೂರನೇ ಹಂತದ ಎಲೆಕ್ಷನ್. ಹಾಗಾಗಿ ಎರಡನೇ ಹಂತದ ಎಲೆಕ್ಷನ್ ಮುಗ್ದಾಗಿದೆ. ಇನ್ನು ತಂದೆ ಬಂಧನವಾದ್ರೂ ಕೂಡ ವಿದೇಶದಲ್ಲಿ Prajwal Revanna ಅಡಗಿ ಕುಳಿತುಕೊಂಡಿದ್ದಾರೆ. ಮೊನ್ನೆ Prajwal Revanna ಭಾರತಕ್ಕೆ ಬರ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಈ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ನಲ್ಲಿಯೇ ಎಸ್ I T ಅಧಿಕಾರಿಗಳು ಕಾತ್ಕೊಂಡು ಕೂತಿದ್ರು. ಆದ್ರೆ ಅವತ್ತು ಕೂಡ ಪ್ರಜ್ವಲ್ ಭಾರತಕ್ಕೆ ಬರೋದು ಅನುಮಾನ ಅಂತ ಹೇಳಲಾಗಿತ್ತು. ಇನ್ನು ಅಂದ್ರೆ ನಿನ್ನೆ ಅವರು ಎಸ್ I T ಅವರು ಮೊನ್ನೆ ಏರ್ಪೋರ್ಟ್ನಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ರು. ಅದರ ಮಾರನೇ ದಿನ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ, ಎರಡನೇ ಹಂತದ ಲೋಕಸಭಾ ಚುನಾವಣೆ ನಡೆಯಲಿತ್ತು. ಹಾಗಾಗಿ ಚುನಾವಣೆ ಮುನ್ನ ಅರೆಸ್ಟ್ ಆದರೆ ಮತಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಚುನಾವಣೆ ಮುಗಿದ ನಂತರ ಇಲ್ಲ ತಂದೆ ಪೊಲೀಸ್ ಕಸ್ಟಡಿ ಮುಗಿದ ಮೇಲೆ ಕೋರ್ಟ್ ಆದೇಶವನ್ನು ನೋಡಿಕೊಂಡು Prajwal Revanna ಮರಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, Prajwal Revanna ಅವರ ಈ ಒಂದು ಅಶ್ಲೀಲ ವಿಡಿಯೋ ದೇಶದಲ್ಲಿ ಕೂಡ ಸದ್ದು ಮಾಡ್ತಾ ಇದೆ. ಇದಕ್ಕೆ ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಒಂದು ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಪ್ರಧಾನಿ Narendra Modi ಅವರು ಕೂಡ Prajwal Revanna ತಪ್ಪು ಮಾಡಿದ್ದು ಹೌದು ಅಂತ ಆದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು, ಯಾವುದೇ ಮುಲಾಜಿಲ್ಲದೆ ನಡಿಬೇಕು ಅಂತ ಹೇಳಿದ್ದಾರೆ. ಇನ್ನು ಅನೇಕರು ಕೂಡ ಈ ನೆಲದ ಕಾನೂನಿಗೆ ಬದ್ಧವಾಗಿರಬೇಕು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ರೆ ಅದು ಸಹಿಸುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ Prajwal Revanna ಇನ್ನೂ ಕೂಡ ವಿದೇಶದಲ್ಲಿಯೇ ಅಡಗಿಕೊಂಡು ಕೂತಿದ್ದಾರೆ. ಅವರನ್ನು ಇನ್ನೂ ಕೂಡ ಭಾರತಕ್ಕೆ ಕರೆಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇದು ಆಶ್ಚರ್ಯ ಹಾಗೆ ನಾಚಿಕೆ ಪಡುವಂತಹ ಒಂದು ಸಂಗತಿ ಹೌದು. ಇನ್ನು Prajwal Revanna ಭಾರತಕ್ಕೆ ಬರದೆ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಬಂದ ನಂತರ ಎಸ್ I T ಯಾವ ಕ್ರಮವನ್ನು ತೆಗೆದುಕೊಳ್ಳುತ್ತೆ? ಇನ್ನು Prajwal Revanna ಮಾಡಿದಂತಹ ಕೆಲಸಗಳೆಲ್ಲ ಸಾಬೀತಾದರೆ ಅವರಿಗೆ ಮಿನಿಮಮ್ ಅಂತ ಹೇಳಿದ್ರು ಹತ್ತು ವರ್ಷ ಜೈಲು ಶಿಕ್ಷೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಶಿಕ್ಷೆ ಸಿಗುತ್ತೆ, ಈ ಕೇಸ್ ಯಾವ ರೀತಿಯ ಟರ್ನಿಂಗ್ ಅನ್ನು ಪಡೆದುಕೊಳ್ಳುತ್ತೆ ಅನ್ನೋದೇ ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸುವಂತಹ ಒಂದು ವಿಷಯ.